Rama ಜನ್ಮಸ್ಥಳ Ayodhya. ರಾಮ ಓಡಾಡಿದ್ದು ಇಡೀ ಭರತ ಖಂಡ. ಕರ್ನಾಟಕದಲ್ಲೂ ಶ್ರೀರಾಮ ಹಾಗೂ ಸೀತಾ ಮಾತೆಯರ ಹೆಜ್ಜೆ ಗುರುತುಗಳಿದ್ದಾವೆ. ಕೋಲಾರ ಜಿಲ್ಲೆಯ ಅವನಿ ಬೆಟ್ಟದಲ್ಲೂ ಕೂಡ ಸೀತಾರಾಮರ ಕುರುಹು ಇದೆ. ಲವಕುಶರಿಗೆ ಜನ್ಮ ನೀಡಿದ ಸ್ಥಳವೇ ಈಗ ಐತಿಹಾಸಿಕ ಪ್ರವಾಸಿ ತಾಣವಾಗಿದೆ.
ಲಂಕೆಯಲ್ಲಿ ರಾವಣ ಸಂಹಾರದ ನಂತರ ಸೀತಾದೇವಿಯನ್ನ ಶ್ರೀರಾಮನು ಕಾಡಿಗೆ ಕಳಿಸಿದ ವಿಚಾರ ಎಲ್ಲರಿಗೂ ತಿಳಿದಿದೆ. ಹಾಗೇನೇ ಕಳಿಸಿದ ಸೀತಾಮಾತೆಯನ್ನ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಆವಣಿ ಬೆಟ್ಟದ ಹಿಂಭಾಗದ ಕಾಡಿಗೆ ಲಕ್ಷ್ಮಣ ಬಿಟ್ಟು ಬಂದಿದ್ದ ಎಂಬುದು ಪುರಾಣದ ನಂಬಿಕೆ. ತುಂಬು ಗರ್ಭಿಣಿಯಾಗಿದ್ದ ಸೀತಾಮಾತೆ ಸುತ್ತಾಡಿಕೊಂಡು ಬಂದು ಇದೇ ಆವಣಿ ಬೆಟ್ಟದ ಮೇಲಿರುವ ವಾಲ್ಮೀಕಿ ಗುರುಗಳ ಆಶ್ರಮದಲ್ಲಿ ಆಶ್ರಯವನ್ನ ಪಡೆದಿದ್ರು. ಇದೇ ಆವಣಿ ಬೆಟ್ಟದಲ್ಲಿ ಲವಕುಶರಿಬ್ಬರಿಗೂ ಜನ್ಮ ನೀಡಿದ್ರು ಸೀತಾದೇವಿ. ಆವಣಿ ಬೆಟ್ಟದ ಮೇಲೆ ಪೂಜೆಗಾಗಿ ಸೀತಾಮಾತೆ ನಿರ್ಮಿಸಿಕೊಂಡಿದ್ದ ಪಾರ್ವತಿ ದೇಗುಲ, ಸಸ್ಯಧಾಮ, ನೀರಿನ ಕುಂಟೆ, ವಿಶ್ರಾಂತಿ ತಾಣ, ಮಕ್ಕಳ ತೊಟ್ಟಿಲು, ಆಟಿಕೆ ವಸ್ತುಗಳನ್ನ ಇಂದಿಗೂ ಸಂರಕ್ಷಿಸಲಾಗಿದೆ. ಇದೇ ಬೆಟ್ಟದಲ್ಲಿ ಲವಕುಶರಿಬ್ಬರಿಗೂ ವಾಲ್ಮೀಕಿ ಗುರುಗಳು ವಿದ್ಯಾಭ್ಯಾಸವನ್ನ ಕಲಿಸಿಕೊಟ್ಟಿದ್ದರು. ಸೀತಾದೇವಿಯನ್ನ ಒಬ್ಬಂಟಿಯಾಗಿ ಬಿಟ್ಟು ಹೋಗೋ ಮುನ್ನ ತನ್ನ ಬಾಣಗಳಿಂದ ಭೂಗರ್ಭವನ್ನ ಸೀಳಿ ನೀರು ಚಿಮ್ಮುವಂತೆ ಮಾಡಿದ್ದು ಇಂದಿಗೂ ಅಲ್ಲಿ ನೀರು ಖಾಲಿಯಾಗದೆ ಹಾಗೆ ಉಳಿದುಕೊಂಡಿರೋದು ಪವಾಡದ ದೃಶ್ಯಗಳಾಗಿವೆ.
ಸೀತಾನ ತೊಗೊಂಡೋಗಿ ಅಡವಿಲಿ ಬಿಟ್ಬಿಡು. ಆವಾಗ ಆಕೆ ಗರ್ಭಿಣಿ, ಆ ಧನುಷ್ಕೋಟೆ ಅಂತ ಹೇಳ್ತಲ್ಲ, ಅಲ್ಲಿ ತೊಗೊಂಡೋಗಿ ರಥದಲ್ಲಿ ಬಿಡ್ತಾರೆ. ಆಕೆ ಕೇಳ್ತಾರೆ, ಯಾಕಪ್ಪ ಇಲ್ಲಿ ತಂದುಬಿಟ್ಟೆ ಅಂದರೆ, ಅಣ್ಣ ಅವ್ರು ಹೇಳಿದ್ದಾರೆ ನಿಮಗೆ ಅಡವಿಲಿ ಬಿಟ್ಬಿಡಿ ಅಂತ. ಆಕೆ ಮೂರ್ಛೆ ಬಿದ್ದು ಹೋಗ್ತಾರೆ, ನಾನು ಗರ್ಭಿಣಿ, ಕರುಣೆ ಇಲ್ವ ರಾಮರಿಗೆ ಅಂತ. ಆವಾಗ ಧನುಷ್ ತೊಗೊಂಡು ಬಂಡೆಗೆ ಹೊಡಿತಾರೆ ಲಕ್ಷ್ಮಣ. ಬಂಡೆ ನೂರು ಮೀಟ್ರ್ ಲಾಂಗ್ನಲ್ಲಿ ಓಪನ್ ಆಗಿ ನೀರು ಸ್ಪ್ರೇ ಆಗಿದೆ ಧನುಷ್ಕೋಟಿ ಅಂತೇಳಿ. ಅಲ್ಲಿಂದ ವಾಲ್ಮೀಕಿ ನೋಡಿ ಅವರು ಆಶ್ರಯ ಕೊಡ್ತಾರೆ ಆಕೆಗೆ. ಲವಾಕುಶ ಜನ್ಮ ಆಗುತ್ತೆ, ಅವ್ರಿಗೆ ವಿದ್ಯಾಭ್ಯಾಸ ಎಲ್ಲ ಮುಗಿಯತ್ತೆ.
ಶ್ರೀರಾಮ ಅಶ್ವಮೇಧ ಯಾಗವನ್ನ ನಡೆಸುವಾಗ ರಾಮನ ಕುದುರೆಗಳನ್ನ ಲವಕುಶರು ಕಟ್ಟಿಹಾಕಿದ್ದ ಬಂಡೆಯೂ ಕೂಡ ಇಲ್ಲಿದೆ. ಲವಕುಶರಿಬ್ಬರ ಮೇಲೆ ಶ್ರೀರಾಮ ಯುದ್ಧ ಸಾರಿದ ವಿಚಾರಗಳು ತಿಳಿತಾ ಇದ್ದಂತೆ ಸೀತಾಮಾತೆಯ ಮಧ್ಯಪ್ರವೇಶವಾಗತ್ತೆ. ಯುದ್ಧವನ್ನ ನಿಲ್ಲಿಸಿ ಮಕ್ಕಳಿಬ್ಬರನ್ನ ಶ್ರೀರಾಮನಿಗೆ ಒಪ್ಪಿಸಿ ಸೀತಾಮಾತೆಯು ಭೂಗರ್ಭದಲ್ಲಿ ಲೀನರಾದರು ಎಂಬುದು ಪುರಾಣದ ಮಾತು.
ತಂದೆ ಮಕ್ಕಳು ಅಂತ ಗೊತ್ತಿರಲ್ಲ. ಆವಾಗ ಆಂಜನೇಯ ಅಲ್ಲಿ ವಾಲ್ಮೀಕಿ ಆಶ್ರಮದ ಹತ್ರ ಸೀತಾದೇವಿ ನೋಡೋಗಿ ಹೇಳ್ತಾರೆ, ತಾಯಿ ತಂದೆ ಮಕ್ಕಳು ಯುದ್ಧ ಮಾಡೋಕೆ ನಿಂತಿದ್ದಾರೆ, ನೀವು ಎಲ್ಲಿ ಏನು ಅಂತ ಕೇಳ್ತಾರೆ. ಊರ ಆಚೆ ಎರಡು ಕಿಲೋಮೀಟ್ರಲ್ಲಿ ಬಂಡೆ ಇದೆ, ಲವಕುಶರ ಬಂಡೆ, ರಾಮರ ಬಂಡೆ ಅಂತ. ಇಲ್ಲಿ ಆವಾಗ ಆ ತೊಟ್ಲುಗುಂಡು ಅಂತ ಕಾಣಿಸುತ್ತಲ್ಲ, ಆದರೆ ಬಂಡೆ ಮೇಲೆ ಬಂಡೆ ಆಂಜನೇಯ ಇಟ್ಟು ಆಕೆ ಅಲ್ಲಿ ಕೂತ್ಕೊಂಡು ಯುದ್ಧ ನಿಲ್ಲಿಸಿದ್ದು. ಮತ್ತು ಮಕ್ಕಳನ್ನ ರಾಮರಿಗೆ ಒಪ್ಪಿಸಿ ಅಲ್ಲಿಂದ ಗರ್ಭಗುಡಿ ಇದೆಯಲ್ಲ ಅಲ್ಲಿ ಭೂಮಿಯಲ್ಲಿ ಅವ್ರ ತಾಯಿ ಜೊತೆಗೆ ಹೋಗಿದ್ದು. ಆವಾಗ ಗುಡಿ ಈ ಥರ ಇರಲಿಲ್ಲ, ಗುಹೆ ಥರ ಇದ್ದಿದ್ದು.
ಕ್ಷೇತ್ರದಲ್ಲಿ ಶಾಂತಿ ಸ್ಥಾಪನೆಗಾಗಿ ಹಾಗೂ ದೋಷಗಳ ಪರಿಹಾರಕ್ಕಾಗಿ ಶಿವಲಿಂಗಗಳನ್ನ ಪ್ರತಿಷ್ಠಾಪಿಸಲಾಗಿತ್ತು. ಈ ದೇಗುಲವನ್ನ ರಾಮಲಿಂಗೇಶ್ವರ ಎಂದು ನಾಮಕರಣ ಮಾಡಲಾಗಿದೆ.
ಇವತ್ತು ಕೋಲಾರ ಜಿಲ್ಲೆ ಆವಣಿ ಅಂತ ಈ ಗ್ರಾಮದಲ್ಲಿ ಲವಕುಶರ ಜನ್ಮಸ್ಥಳದಂಥ ಸ್ಥಳ, ಅದಕ್ಕೆ ಸಾಕಷ್ಟು ಪುರಾವೆಗಳು ಕೂಡ ಕಣ್ಮುಂದೆ ಕಾಣ್ತಾ ಇದ್ದಾವೆ. ಈ ಪುರಾತತ್ವ ಇಲಾಖೆ ಈ ದೇವಸ್ಥಾನನ ಅಮೋಘವಾಗಿ ಕಾಪಾಡ್ಕೊಂಡು ಬಂದಿದೆ.
ರಾಜ್ಯದ ದೇವಮೂಲೆ ಮುಳಬಾಗಿಲು ಅವನಿ ಬೆಟ್ಟದಲ್ಲಿ ಸೀತಾದೇವಿಯು ನೆಲೆಸಿದ್ದರು ಎಂಬ ಕಾರಣದಿಂದ ಸೀತಾದೇವಿಯ ದೇಗುಲವನ್ನ ಬೆಟ್ಟದ ತುತ್ತ ತುದಿಯಲ್ಲಿ ನಿರ್ಮಿಸಲಾಗಿದೆ. Raghuraj, news eighteen, Kolar.